ಎಲ್ಲರಿಗೂ ನಮಸ್ಕಾರ. JOIN ಟು SUCCESS YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಮಾಟ ಮಂತ್ರಗಳು ಹೆಚ್ಚಾಗ್ತಾನೆ ಇದೆ. ಮಾಟ ಮಂತ್ರದಿಂದಾಗಿ ಜನರು ಆರೋಗ್ಯದ ಸಮಸ್ಯೆಗಳನ್ನು, ಹಣಕಾಸಿನ ಸಮಸ್ಯೆಗಳನ್ನು ಹಾಗೂ ಮಾನಸಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಮಾಟ ಮಂತ್ರಕ್ಕೆ ಒಳಗಾದ ವ್ಯಕ್ತಿ ಹೇಗಿರುತ್ತಾನೆ ಗೊತ್ತಾ? ನಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದು ಹೇಗೆ? ಒಂದು ವೇಳೆ ಮಾಟ ಮಂತ್ರಕ್ಕೆ ಒಳಗಾಗಿದ್ದರೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇನ್ನೂ ಯಾರಾದರೂ ಮೊದಲನೆಯದಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಮೇಲ್ನೋಟಕ್ಕೆ ಎಲ್ಲ ಸರಿಯಾಗಿದೆ ಎಂದೆನಿಸಿದರೂ ಅದ್ಯಾವುದೋ ಶಕ್ತಿ ತೊಂದರೆಗಳನ್ನು ತರುವಂತೆ ಭಾಸವಾಗುತ್ತೆ. ಮನಸ್ಸನ್ನು ಎಷ್ಟೇ ನಿಯಂತ್ರಿಸಲು ಬಯಸಿದರೂ ಅದು ಮತ್ತೆ ಮತ್ತೆ ಚಂಚಲವಾಗುತ್ತೆ. ದೇಹವು ದಣಿದಂತೆ ಅನಿಸುತ್ತದೆ. ಯಾವುದೇ ಕೆಲಸ ಮಾಡಲು ಹೋದರೂ ನಿರಾಸಕ್ತಿ ಎಲ್ಲದಕ್ಕಿಂತ ಮುಂದೆ ಬಂದು ನಿಲ್ಲುತ್ತೆ. ಕಣ್ಣುಗಳ ಕೆಳಗೆ ಕಪ್ಪು ವರ್ತುಲಗಳು ಕಾಣಿಸಿಕೊಳ್ಳುತ್ತದೆ. ನಿದ್ರೆ ಮಾಡಿದರೂ ಪದೇ ಪದೇ ಎಚ್ಚರವಾಗುತ್ತಲೇ ಇರುತ್ತದೆ. ಆಯಾಸ, ಒತ್ತಡ, ಸಮಸ್ಯೆಗಳು ಜೀವನವೇ ಸಾಕೆನಿಸುವಂತೆ ಮಾಡುತ್ತದೆ. ಇಂತಹ ಘಟನೆಗಳು ಪದೇ ಪದೇ ನಮ್ಮ ಜೀವನದಲ್ಲಿ ನಡೆಯುತ್ತಲೇ ಇದ್ದರೆ ಅದು ಯಾವುದೋ ಒಂದು ಕೆಟ್ಟ ಶಕ್ತಿ ನಮ್ಮ ಮೇಲೆ ನಿಯಂತ್ರಣವನ್ನು ಸಾಧಿಸುತ್ತಿದೆ ಎಂದರ್ಥ. ಇದಕ್ಕೆ ಮುಖ್ಯವಾಗಿ ಮಾಟ ಮಂತ್ರಗಳೇ ಕಾರಣವಾಗಿರುತ್ತದೆ. ಇದನ್ನು ಕಂಡುಹಿಡಿಯುವುದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಮುಖದ ಬಣ್ಣದಲ್ಲಿ ಬದಲಾವಣೆ. ನಮ್ಮ ಮೇಲೆ ಮಾಟ ಮಂತ್ರದಂತಹ ನಕಾರಾತ್ಮಕ ಶಕ್ತಿಗಳು ಪ್ರಭಾವ ಬೀರಿದ್ದರೆ ಅದು ಮುಖದ ಮೂಲಕ ಕೂಡ ತಿಳಿದುಕೊಳ್ಳಬಹುದು. ಕಣ್ಣಿನ ಸುತ್ತಲೂ ಕಪ್ಪು ಬಣ್ಣದ ವರ್ತುಲಗಳು ಕಾಣಿಸಿಕೊಳ್ಳುವುದು, ಮುಖದ ಬಣ್ಣ ಇದ್ದಕ್ಕಿದ್ದಂತೆ ಕೆಂಪು ಅಥವಾ ಹಳದಿ ಆಗುವುದು. ಎರಡನೇದಾಗಿ ಎಲ್ಲವೂ ಕೂಡ ತಪ್ಪಾಗುತ್ತೆ. ಅಂದರೆ ನೀವು ಏನಾದರೂ ಮುಖ್ಯವಾದ ಕೆಲಸವನ್ನು ಮಾಡುತ್ತಿದ್ದರೆ ಪದೇ ಪದೇ ಆ ಕೆಲಸದಲ್ಲಿ ವೈಫಲ್ಯಗಳು ವಿಫಲವಾಗುವುದನ್ನು ನೋಡಬಹುದು. ಇನ್ನು ಮೂರನೆಯದಾಗಿ ಪ್ರಾಣಿಗಳು ನೀಡುವ ಸೂಚನೆ. ಪದೇ ಪದೇ ನಿಮ್ಮ ರಸ್ತೆಯನ್ನು ದಾಟುತ್ತಿರುವ ಬೆಕ್ಕುಗಳು ಅಥವಾ ನೀವು ಮನೆಯಿಂದ ಹೊರಹೋಗುವಾಗ ನಾಯಿಗಳು ಬೊಗಳುವುದು ಸಾಮಾನ್ಯವಾದ ಚಿಹ್ನೆ ಅಲ್ಲ. ಇದು ನಿಮ್ಮ ಸುತ್ತಲೂ ನಕಾರಾತ್ಮಕ ಶಕ್ತಿ ತುಂಬಿಕೊಂಡಿದೆ ಎಂಬುದರ ಸೂಚನೆಯಾಗಿರುತ್ತೆ. ಇನ್ನು ನಾಲ್ಕನೆಯದಾಗಿ ಆರೋಗ್ಯದ ಸಮಸ್ಯೆಗಳು. ಪದೇ ಪದೇ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಎಷ್ಟೇ ಚಿಕಿತ್ಸೆ ಔಷಧಿಯನ್ನು ಮಾಡಿದರೂ ಅದು ಫಲವನ್ನು ನೀಡುವುದಿಲ್ಲ. ಇದು ಕೂಡ ಮಾಟ ಮಂತ್ರದ ಪ್ರಭಾವ ಆಗಿರುತ್ತೆ. ಇನ್ನು ಐದನೆಯದಾಗಿ ಯಾವಾಗಲೂ ಸೋಮಾರಿತನ ಮತ್ತು ಕಿರಿಕಿರಿ. ಮಾಟ ಮಂತ್ರಕ್ಕೆ ಒಳಗಾದ ವ್ಯಕ್ತಿಗೆ ಯಾವುದೇ ಕೆಲಸದ ಮೇಲೆ ಆಸಕ್ತಿ ಇರುವುದಿಲ್ಲ. ಚಿಕ್ಕ ಪುಟ್ಟ ವಿಚಾರಕ್ಕೂ ಕೋಪ, ಒತ್ತಡ ಹೆಚ್ಚಾಗುವಂಥದ್ದು ಇರುತ್ತೆ. ಆರನೆಯದು ಹಠಾತ್ ತೂಕ ನಷ್ಟ ಅಥವಾ ಕೂದಲು ಉದುರುವಂಥದ್ದು. ಆಹಾರ ಪದ್ಧತಿ ಅಥವಾ ಉತ್ತಮ ಅಭ್ಯಾಸಗಳನ್ನು ಹೊಂದಿದ್ದರೂ ಕೂಡ ಇದ್ದಕ್ಕಿದ್ದಂತೆ ತೂಕ ನಷ್ಟ ಆಗುವಂತಹದ್ದು ಮತ್ತು ಕೂದಲು ಉದುರುತ್ತಿರುವುದು ಕೂಡ ನಕಾರಾತ್ಮಕ ಶಕ್ತಿಯನ್ನು ಸೂಚಿಸುತ್ತೆ. ಏಳನೆಯದಾಗಿ ಪೂಜೆಯಲ್ಲಿ ಏಕಾಗ್ರತೆ ಇರದು. ನೀವು ಪೂಜೆ ಮಾಡಲು ಕುಳಿತ ತಕ್ಷಣ ವಿಚಿತ್ರ ಭಯವನ್ನು ಅನುಭವಿಸಲು ಪ್ರಾರಂಭಿಸಿದರೆ ಇದು ದುಷ್ಟ ಕಣ್ಣು ಅಥವಾ ಮಾಟ ಮಂತ್ರದ ಪ್ರಭಾವದಿಂದ ಆಗಿರುತ್ತೆ.
ಈ ರೀತಿಯಾದಂತಹ ಸೂಚನೆಗಳು ನಿಮಗೆ ಕಂಡುಬಂದರೆ ಇದು ನಕಾರಾತ್ಮಕ ಶಕ್ತಿ ಅಂದರೆ ಮಾಟ ಮಂತ್ರದ ಪ್ರಯೋಗ ಆಗಿರುತ್ತೆ. ಹಾಗಾದರೆ ಇದರಿಂದ ಮುಕ್ತರಾಗೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಸಾಸಿವೆ ಮತ್ತು ಉಪ್ಪು. ಸ್ವಲ್ಪ ಉಪ್ಪನ್ನು ಒಂದು ಇಡೀ ಹಳದಿ ಸಾಸಿವೆ ಬೀಜಗಳೊಂದಿಗೆ ಬೆರೆಸಿ ನಿಮ್ಮ ತಲೆಯ ಮೇಲೆ 7 ಬಾರಿ ವಿರುದ್ಧ ದಿಕ್ಕಿನಲ್ಲಿ ದೃಷ್ಟಿಯನ್ನು ತೆಗೆದುಕೊಳ್ಳಬಹುದು. ಎರಡನೆಯ ಪರಿಹಾರ ಏನು ಎಂದರೆ ಕೆಂಪು ಮೆಣಸಿನಕಾಯಿ. ಮಂಗಳವಾರ ಅಥವಾ ಶನಿವಾರದ ದಿನದಂದು ಎಲ್ಲೂ ತುಂಡಾಗದ ಹಾಳಾಗದ 7 ಕೆಂಪು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ತಲೆಯ ಮೇಲೆ ದೃಷ್ಟಿಯನ್ನು ತೆಗೆದು ಮೆಣಸಿನಕಾಯಿಯನ್ನು ಸುಟ್ಟು ಹಾಕಿ. ಇನ್ನು ಮೂರನೆಯದು ನಿಂಬೆ ಮತ್ತು ಕರ್ಪೂರ. ಒಂದು ನಿಂಬೆ ಹಣ್ಣನ್ನು 4 ತುಂಡುಗಳಾಗಿ ಕತ್ತರಿಸಿ ಅದಕ್ಕೆ ಕರ್ಪೂರವನ್ನು ಹಚ್ಚಿ ಯಾರೂ ಓಡಾಡದಂತಹ 4 ರಸ್ತೆಗಳು ಕೂಡುವ ಸ್ಥಳದಲ್ಲಿ ಇಟ್ಟು ಬನ್ನಿ. ನಾಲ್ಕನೆಯ ಪರಿಹಾರ ಕಪ್ಪು ದಾರ ಅಥವಾ ತಾಯ್ತ. ಅನುಭವಿ ಪಂಡಿತರ ಸಹಾಯದಿಂದ ನಿಮ್ಮ ಶಕ್ತಿಯ ಅಗತ್ಯಗಳಿಗೆ ಅನುಗುಣವಾಗಿ ಮಂತ್ರಿಸಿದ ದಾರ ಅಥವಾ ತಾಯ್ತವನ್ನು ತಯಾರಿಸಿ ನಿಮ್ಮ ಕೈ ಅಥವಾ ಕುತ್ತಿಗೆಗೆ ಧರಿಸಿಕೊಳ್ಳಬಹುದು. ಇನ್ನು ಐದನೆಯ ಪರಿಹಾರ ಏನು ಅಂದರೆ ಹತ್ತಿ ಬತ್ತಿ. ಸಾಸಿವೆ ಎಣ್ಣೆಯಲ್ಲಿ ಹತ್ತಿ ಬತ್ತಿಯನ್ನು ನೆನೆಸಿ ಅದನ್ನು ಬೆಳಗಿಸಿ ಮತ್ತು ಅದರ ಹೊಗೆಯನ್ನು ಮನೆಯಾದ್ಯಂತ ಹರಡಿ. ಇದು ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ. ಮಾಟ ಮಂತ್ರದಂತಹ ಕಾರ್ಯಗಳನ್ನು ಕೆಟ್ಟ ಕೆಲಸವೆಂದು ಹೇಳಲಾಗುತ್ತದೆ. ಇದು ಒಬ್ಬ ವ್ಯಕ್ತಿಯನ್ನಾಗಿರಬಹುದು, ಒಂದು ಕುಟುಂಬವನ್ನಾಗಿರಬಹುದು, ನಾಶ ಮಾಡಬಹುದು. ಇಂತಹ ಕೆಟ್ಟ ಕೆಲಸವನ್ನು ಯಾರೂ ಮಾಡಲು ಹೋಗಬಾರದು. ಒಬ್ಬರಿಗೆ ನಮ್ಮಿಂದ ಒಳ್ಳೆಯದಾಗುವುದಾದರೆ ಮಾತ್ರ ನಾವು ಆ ಕೆಲಸವನ್ನು ಮಾಡಬೇಕೇ ಹೊರತು ಬೇರೆಯವರಿಗೆ ಕೆಡುಕಾದರೂ ಸರಿ ನಮಗೆ ಒಳ್ಳೆಯದಾದರೆ ಸಾಕೆಂದು ಭಾವಿಸಬಾರದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಟ ಮಂತ್ರದ ಪ್ರಯೋಗ ಆಗಿದೆಯಾ ಇಲ್ವಾ ಹೇಗೆ ತಿಳ್ಕೊಳ್ಳೋದು ಮತ್ತು ಆಗಿದ್ದರೆ ಅದರ ಪರಿಹಾರವನ್ನು ಹೇಗೆ ಮಾಡುವಂಥದ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.